ಕನಕಾಂಗಿ ಕೈಯಲ್ಲೊಂದು ಕಂಚಿನ ಕೊಡಪಾನ.
ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿರೋದು ಚಿಕ್ಕಮಂಗ್ಳೂರಲ್ಲಿರೋ ಹೊನ್ನಮ್ಮನ ಹಳ್ಳ ಫಾಲ್ಸ್ಗೆ.
ನಿನ್ನ ನೋಡಿದ ಮೇಲೆಯು ಪ್ರೀತಿಯಲಿ.
ಫಸ್ಟ್ ಟೈಮ್ ಬಂದಿದ್ದೆ ಬಂಡೇಜಿಗೆ, ಸ್ವರ್ಗ ನೋಡ್ತಾ ಇದ್ದೀನಿ.
ಈ ಥರ ಎಲ್ಲ ಎಳಿಬೇಡಿ ದಯವಿಟ್ಟು.
ಕೆರೆ ನೀರ ಕುಡಿಯೋದಕ್ಕೂ ಕಟುವಾದ ಕಡಿವಾಣ.
ಇಳದೆ ಇರಬಹುದೇ?
ಸಿಕ್ಕಾಪಟ್ಟೆ ಮಳೆ, ಯಾವ ರೇಂಜಿಗೆ ಮಳೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ, ಅನುಭವಿಸ್ಬೇಕು ನೀವು ಒಂದ್ಸಲ ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನು ವ್ಯಾಪ್ತಿ ಪ್ರದೇಶದಲ್ಲಿ ಇರುವೆ ನಾನು, ಆಮೇಲೆ ಸಿಕ್ಕೋದಿಲ್ಲ ಮಾಡ್ರಿ ಫೋನು.
ಹೊನ್ನಮ್ಮ ದೇವಿ ಟೆಂಪಲ್ ಹತ್ರ ಇರುವಂಥ ಒಳ್ಳೆ ಟ್ರಾಫಿಕ್ಕು ನೀವು ನೋಡ್ಬೋದು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಒಳ್ಳೆ ವ್ಯೂ ಇದೆ, ಸುತ್ತಲೂ ಬೆಟ್ಟ. ಚಿಕ್ಕಮಗಳೂರು ಡಿಸ್ಟಿಕ್ಕು. ಇದೆಲ್ಲ ಇದ್ದೀರ ನೀವು ಇದರಲ್ಲಿ? ಇದೆಲ್ಲ ಇದ್ದೀರ ತಗೊಂಡು.
ಕೆರೆದಂಡೆ ಕಡೆಯಲ್ಲೆಲ್ಲೋ ಕುಂತೋನೆ ಕಡುಜಾಣ, ಅತಿ ಕ್ಷೀಣ ಸ್ಮೃತಿಯುಳ್ಳೋನ ಕೆಂದಾವರೆಲ ಕುಶಾಣ.
ನಾವಿದ್ದೀವಿ ಈಗ ಹೊನ್ನಮ್ಮ ದೇವಿ ಟೆಂಪಲ್ ಹತ್ರ.
ಜಗಮರೆಸೋ ಅನುಸರಿಸೋ ಹೊಸತನ.
ತಡೆಯೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾ ಇದೆ. ಕ್ಯಾಮ್ರಕ್ಕೆ ಮಳೆ ಬಿದ್ದರೆ ಮನೆಗೆ ಹೋಗೋ ಸಾಧ್ಯತೆ ಇದೆ. ನೀವು ನೋಡ್ಬೋದು ಮಳೆ ಸ್ಟಾರ್ಟ್ ಆಯಿತು. ಬಟ್ ಈ ಕಡೆ ಇನ್ನೊಂದು ವ್ಯೂ ಇದೆ, ನಾನು ತೋರಿಸ್ತೀನಿ ನಿಮ್ಗೆ. ನೋಡಿ ಟ್ರಾಫಿಕ್ ಯಾವ ರೇಂಜಿಗಿದೆ ಅಂದರೆ ಅಲ್ಲಿ ಹೋಗ್ತಿರುತ್ತೆ ನೀರೆಲ್ಲ. ನೋಡಿ ಚಿಕ್ಕಮಗಳೂರು ಯಾರಿಗೆ ಸ್ವರ್ಗ ಅಂದರೆ ಇದಕ್ಕೆ ಇವಾಗ ಈಗಿರೋದು.
ಸ್ನೇಹಿತೆ ನೀ ಹಗಲಿರುಳು ಜೊತೆಗಿರಲು ಹೃದಯಗಳು ಹಾಯಿತೆ. ಸರಸಮಯ ಪ್ರತಿ ಸಮಯ ಪದಗಳು ಸಾಲು ಸಾಲು ಕವನವಾಯಿತೆ.
ನಾವಿವಾಗ ಒಂದು ಜಲಪಾತದ ಹತ್ರ ಬಂದಿದ್ದೀವಿ. ಏನು ಹರಿತಾ ಇದೆ ನೀರು ಅಂದರೆ ಬೆಂಕಿ ಅಲ್ಲ, ನೀರು. ಶೋಲ ಅರಣ್ಯವನ್ನು ಬೆಂಕಿಯಿಂದ ರಕ್ಷಿಸಿ.
ಹಿಡನ್ ಪ್ಲೇಸು ತೋರಿಸ್ತೀನಿ ಬನ್ನಿ ನಿಮಗೆ. ಗುರು, ಈ ತೊರೆ ಒಳಗಿಂದ ಹರ್ಕೊಂಡ್ ಬರ್ತಾ ಐತೆ ನೀರು. ಇವಾಗ ನಾವೊಂದು ಹಿಡನ್ ಪ್ಲೇಸಲ್ಲಿ ಇದ್ದೀವಿ. ಸೊ ಒಳಗಡೆಯಿಂದ ನೀರು ಹರ್ಕೊಂಡ್ ಬರ್ತಾ ಐತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ನೀರು ಹರ್ಕೊಂಡ್ ಬರ್ತಾ ಇರೋದು ಮಾತ್ರ ಮಸ್ತು ಐತೆ ನೋಡಿ. ನೀವೇ ನೋಡ್ಬೋದು, ಫುಲ್ಲು ಕಾಡು, ಕಾಡೊಳಗಡೆ ಇಲ್ಲೊಂದು ದೇವಸ್ಥಾನ ಥರ ಮಾಡಿ ಇರೋ ಜನ. ಸಕ್ಕದಾಗೈತೆ ಮಾತ್ರ. ಇಲ್ಲಿಂದ ಬರ್ತೈತೆ ಗುರು ನೀರು ಹೊರ್ಕೊಂಡು, ಇದು ಒಳಗಿಂದ ನೀರು ಹೊರ್ಕೊಂಡು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿಗೆ ಒಳಗಡೆಗೆ ಹೋಗ್ತಾ ಇರೋದು ಅದು. ನೀವು ಈ ಕಡೆ ಎಲ್ಲ ನೋಡ್ಬೋದು ಕಾಡುನ, ಬರೀ ಕಾಡು ನೋಡಿ. ಈ ಒಳಗಡೆಯಿಂದ ಹರ್ಕೊಂಬತ್ತೈತೆ ನೀರು, ಇಲ್ಲಿಂದ ಎಲ್ಲ ಹರ್ಕೊಂಬತ್ತಾ ಇರೋ ನೀರು. ಸೊ ಅದಕ್ಕೆ ನಾನು ಹೇಳಿದ್ದು ಇದನ್ನ ಹಿಡನ್ ಪ್ಲೇಸ್ ಅಂತ. ಫುಲ್ಲು ನೀರು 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 ನೋಡಿ, ತೋರಿಸ್ತೀನಿ ನಿಮಗೆ.
ಸಾಲು ಸಾಲು ಕವನವಾಗಿದೆ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿಂದ ಬರ್ತಾ ಇರೋ ನೀರು.
ನಿನ್ನೆ ಮೊನ್ನೆವರೆಗೂ ನಾ ಸೊನ್ನೆಯಾಗಿ ಇದ್ದೆ, ನಾ ನಿನ್ನ ಕಂಡು ಮರೆತೆ ನನ್ನೆ ನಾ. ಜನುಮ ಜನುಮದಿಂದಲೂ ನಂಟು ಉಂಟು ನಮ್ಮಲ್ಲಿ, ಎಂತ ಚಂದ ಇಂಥ ಬಂಧನ. ನೀ ಸಿಗೋವರೆಗೂ ನಗೋವರೆಗೂ ಕಾದಿರುವೆ.
ಚಿಕ್ಕಮಂಗ್ಳೂರ್ಗೆ ಬಂದು ಮಳೆ ಇಲ್ಲ ಅಂದರೆ ಏನೋ ಮಿಸ್ ಮಾಡ್ಕೊಂಡಂಗೆ ಅಲ್ವಾ? ಈ ಮಳೆ, ಈ ಜಾಗ, ಈ ಹಸಿರು, ಈ ಜಲಪಾತ ಇದೊಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿ.
ಜಾತ್ರೆಲೋ ಸಂತೆಲೋ ನೀ ಕೈಯ ಬಿಡದಿರು, ಆಗಾಗ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು, ಇಡೀ ರಾತ್ರಿ ಕಳೆದು ನಿನ್ನ ಬೆಳಕಿಗೆ ಕಾದು.
ದೇವರೇ ಕಾಪಾಡಪ್ಪ, ದೇವರೇ ಕಾಪಾಡಪ್ಪ. ಆಕ್ಚುಲಿ ಇದು ಬಂದು ಹೊನ್ನಮ್ಮ ದೇವಿ ಹತ್ರ ಟೆಂಪಲ್ ಹತ್ರ ಇರೋದು. ಸೊ ಇಲ್ಲಿ ನೀವು ನೋಡ್ಬೋದು, ಬರ್ದಿರೋದಾರೆ ಯಾವುದಕ್ಕೆ ಏನು ಅಂತ ಎಲ್ಲ ಇಲ್ಲಿ ಬರ್ದು ಹಾಕಿದ್ದಾರೆ.
ಈ ಸ್ವಪ್ನದ ಸಂಚಾರ ಸಾಕಲ್ಲವೇ, ಇನ್ನೇತಕ್ಕೆ ಬೇಜಾರು ನಾನಿಲ್ಲವೇ. ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ, ಈಗಂತೂ ಹೃದಯದಲ್ಲಿ ನಿಂದೇನೆ ಚಟುವಟಿಕೆ. ಹೊತ್ತಿಲ್ಲ ಗೊತ್ತಿಲ್ಲ ಬೆನ್ನಲ್ಲೇ ಬರುವೆನಾ, ನೀನಿಟ್ಟ ಮುತ್ತುಂಡು ಇನ್ನೆಲ್ಲಿ ಬಡತನ. ಗಸ್ತು ಹೊಡೆವ ಚಂದ್ರ ಬಂದ ಕೇಳೋಕೆ ಮಾಮೂಲು, ಕೊಟ್ಟು ಕಳಿಸೋಣ ಒಂದು ಕವಿತೆಯ ಸಾಲು. ನಿನ್ನಾಸೆಯು ನಂದೂನು ಹೌದಲ್ಲವೇ, ಇನ್ನೇತಕ್ಕೆ ಬೇಜಾರು ನಾನಿಲ್ಲವೇ,
ಇದು ಮಾತ್ರ ಒಳ್ಳೆ ವ್ಯೂ.
ಬೇಜಾರು ನಾನಿಲ್ಲವೇ.
ಏನೆಂದು ಹೆಸರಿಡಲಿ?
ಸದ್ಯಕ್ಕೆ ಕಾರಲ್ಲಿ ಬಂದು ಕೂತಿದ್ದೀನಿ. ಸಿಕ್ಕಾಪಟ್ಟೆ ಮಳೆ.
ಅಯ್ಯೋ, ನೀನ್ ಮಕ ನಾಯಿ ತಿಂದ.
ನಮ್ಮ ಹೊನ್ನಮ್ಮ ದೇವಿ ಟೆಂಪಲಲ್ಲಿ ನೆಂದು ನೀರಾಗಿ ಹಣ್ಣಾಗಿ ಬಂದು ಕೂತಿದ್ದೀನಿ. ಇಲ್ಲ, chikmagalur ಯಾವ್ದಕ್ಕೆ ಫೇಮಸ್ಸು ಅಂದರೆ ಆಗಾಗ ಬಂದು ತನುಮನ ನೆನ್ಸೋಕೆ ಫೇಮಸ್ಸು.
ಡ್ರೈವರೇ ಮಾಡ್ಬಿಟ್ಟಲ್ಲ ಪಾಪ ಹುಡುಗನ.
ನಾನು ನೋಡ್ರೆ ಗೊತ್ತಾಗೋದು ನನ್ನ ಅವಸ್ಥೆ. ಇವಾಗ ಹೆಂಗಾಗಿದ್ದೀನಿ, ಇನ್ನೂ ಚೇಂಜ್ ಆಗ್ತೀನಿ ಸಂಜೆ ಅಷ್ಟೊತ್ತಿಗೆ. ನಾನಾಗಿರಲ್ಲ
ಮಂಗಾಗ್ಬಿಟ್ಟಿರ್ತೈತೆ.
ನೋಡಿ. Thank you, ಮತ್ತೊಮ್ಮೆ ಸಿಗ್ತೀನಿ. ಫಸ್ಟ್ ಟೈಮ್ ಬಂದಿದ್ದೆ ಬಂಡೇಜಿಗೆ, ಸ್ವರ್ಗ ನೋಡ್ತಾ ಇದ್ದೀನಿ. 400 ರೂಪಾಯಿ ಇಸ್ಕೊಂಡು ಟ್ರೆಕ್ಕಿಂಗ್ಗೆ 400 ರೂಪಾಯಿ ಕೊಟ್ಟಿದ್ದು ನೋವೆಲ್ಲ ಹಂಗೆ ಮರ್ತೋಗ್ಬಿಡ್ತು ಗುರು. ಚೆನ್ನಾಗಿದೆ ಕಣ್ರಿ.